ಆಸೆ ಇಂದಿನ ಸಂಚಿಕೆಯಲ್ಲಿ ಸೂರ್ಯ ಅವ್ರನ್ನ ಹೆಂಗಾದರೂ ಮಾಡಿ ಮನೆಯಿಂದ ಆಚೆ ಕಳಿಸ್ಬೇಕಲ್ಲ, ಅಷ್ಟು ರವಿ ಶ್ರುತಿ ಬರೋದಕ್ಕಿಂತ ಮುಂಚೆ ಅಂತ ಶಾಂತಿ ತಿಂಡಿ ತಿನ್ನಿಸ್ತಾ ಇರ್ತಾರೆ. ಮಗ ಪಟ ಪಟ ತಿನ್ನಿದ ಮಗ, ಬೆಳೆಯೋ ಮಕ್ಕಳು ಗಬ ಗಬ ತಿಂದುಬಿಡ್ಬೇಕು ಅಂತ ಹೇಳ್ತಾರೆ. ಮನುಜ ತಿಂಡಿ ಅಂತ ಕೇಳೋಕೆ ಹೋಗಿರ್ತಾನೆ. ಹೇಯ್ ನೀವು ಹೋಗಿ ಕುತ್ಕೊಳ್ಳ ಅಲ್ಲಿ ಅಂತ ಕುಂದರ್ಸಿರ್ತಾರೆ. ನೋಡ್ದಾ, ಒಂದಲ್ಲ ಒಂದಿನ ನಿನಗೆ ಈ ಥರ ಬಂದೇ ಬರುತ್ತೆ ಅಂತ ರಂಗನಾಥ್ ಅವರು ಮನೋಜ್ಗೆ ಹೇಳ್ತಾರೆ. ಅವಾಗ ಮಗ ಪಟ ಪಟ ತಿನ್ನಪ್ಪ ಅಂತ ಹೇಳ್ತಾರೆ. ಸೂರ್ಯ ಅವರು ಹಾಡು ಹೇಳ್ತಾ ಇರ್ತಾರೆ. ಏನು ಸಕ್ಕರೆ ಇಷ್ಟೊಂದು ಅಕ್ಕರೆ ನನ್ನ ಮೇಲೆ ಅಂತ ಹೇಳ್ತಾರೆ. ಹಾಡು ಹೇಳ್ತಾ ಇರ್ತಾರೆ. ಸೂರ್ಯನ ಸೂರ್ಯ ಅವರು ಮೀನಾ ನೋಡಿಕೊಂಡು, ಅಯ್ಯೋ ಈಗಲೇ ಬೇಕಿತ್ತ ಇವರಿಗೆ ಈ ಹಾಡು, ಈ ಹಾಡನ್ನು ನೀವು ಮಧ್ಯಾಹ್ನ ಹೇಳ್ಕೊಳ್ಳಿ, ರಾತ್ರಿ ಮಲಗುವಾಗ ಹೇಳ್ಕೊಳ್ಳಿ, ಮತ್ತು ಬೇರೆ ಟೈಮಲ್ಲಿ ಹೇಳ್ಕೊಳ್ಳಿ ಅಂತ ಶಾಂತಿ ಅವರು ಹೇಳ್ತಾರೆ. ಓ ಹೌದಾ ಸೂರ್ಯ, ಸರಿ ನಾನು ತಿಂಡಿ ತಿನ್ನಪ್ಪ, ತಿಂಡಿ ತಿನ್ನು ಮಗ ಅಂತ ಅವರಿಗೆ ನೈಸ್ ಮಾಡಿ ತಿನ್ನಿಸ್ತಾ ಇರ್ತಾರೆ ಸೂರ್ಯ ಅವರಿಗೆ. ಸರಿಯಪ್ಪ ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಮುಂದೆ ಹೋಗಿ ಮತ್ತೆ ಹಿಂದ್ಗಡೆ ಬಂದು ರೋಹಿಣಿಯವರಿಗೂ ಹೇಳ್ತಾರೆ, ನಾನು ಹೋಗಿ ಬರ್ತೀನಿ ಪೌಡ್ರಮ್ಮ ಅಂತ ಹೇಳ್ತಾರೆ. ರೋಹಿಣಿಗೆ ಹೇಳೋದಕ್ಕೆ ನೀ ಬಂದ್ಯಾ ಅಂತ ಹೇಳ್ತಾರೆ. ಹಾಂ ಹೌದು, ಮನೇಲಿ ಎಲ್ಲರಿಗೂ ಹೇಳಬೇಕಲ್ಲ ಅಂತ ಹೇಳ್ತಾರೆ. ಹಾಂ ಸರಿ ಸರಿ, ನೀನು ಹೇಳಮ್ಮ ರೋಹಿಣಿ ಹೋಗ್ಬಾ ಅಂತ ಹೇಳಿ ಅಂತ ಹೇಳ್ತಾರೆ. ಆಯಿತು ಹೋಗ್ಬಾ ಸೂರ್ಯ ಅಂತ ರೋಹಿಣಿ ಅವರು ಹೇಳ್ತಾರೆ. ಮತ್ತೆ ಹೋಗಿ ಮತ್ತೆ ವಾಪಸ್ ಬರ್ತಾರೆ. ಅಯ್ಯೋ ನನಗೆ ಅಷ್ಟು ಅರ್ಜೆಂಟ್ ಇದೆ, ನನಗೆ ಹೊರಗಡೆ ಹೋಗಬೇಕು ಅಂತ ಹೇಳಿ ಬರ್ತಾರೆ. ಅಯ್ಯೋ ರಸ್ತೆ ಮೇಲೆಲ್ಲ ಬಹಳಷ್ಟು ಇವೆ ಅಲ್ಲಪ್ಪ ಅಂತ ಹೇಳ್ತಾರೆ. ಒಳಗಡೆ ಹೋಗ್ತಾರೆ. ಹೋದಾಗ ಲಾಕ್ ಮಾಡಿಬಿಡ್ತಾರೆ ಶಾಂತಿ ಅವರು. ಅವರು ಹೊರಗಡೆ ಟಾಯ್ಲೆಟ್ ರೂಮಿಗೆ ಹೋದಾಗ, ಲ್ಯಾಟ್ರಿನಿಗೆ ಹೋದಾಗ ಇಲ್ಲಿ ರವಿಯವರು ಬರ್ತಾರೆ. ಬಂದು ಅಪ್ಪ ಅಂತ ಕರೀತಾರೆ. ಬರ್ತಾರೆ ಎಲ್ಲರೂ ಬಂದು ಅಲ್ಲಿ ನಿಂತ್ಕೊಳ್ತಾರೆ. ಅಪ್ಪ ಅಂತ ಹೇಳ್ತಾರೆ ರವಿ. ಅವಾಗ ಮಾವ ಬರಲಿಲ್ಲಪ್ಪ ಅಂತ ಹೇಳ್ತಾರೆ. ಶಾಂತಿ ಒಳಗಡೆ ಟಾಯ್ಲೆಟಿಗೆ ಹೊರಗಡೆ ಹೋದಾಗ ಸೂರ್ಯ ಅವರು ಹೋಗಿ ಲಾಕ್ ಮಾಡಿ ಬರ್ತಾರೆ. ಬಂದು ಇಲ್ಲಿ ಅಮ್ಮ ಮೀನಾ, ರೋಹಿಣಿ ನೀವಿಬ್ಬರು ಆರತಿ ಮಾಡಮ್ಮ ಅಂತ ಹೇಳ್ತಾರೆ. ಆರತಿ ಮಾಡ್ತಾರೆ ರವಿ ಮತ್ತು ಶ್ರುತಿಗೆ. ಆರತಿ ಮಾಡಿ ದೃಷ್ಟಿ ಬೊಟ್ಟು ಇಡ್ತಾರೆ. ದೃಷ್ಟಿ ಬೊಟ್ಟು ಇಟ್ಟು ಕಡೆಗೆ ರೀ ಒಳಗೆ ಕರೀರಿ ಅಂತ ಹೇಳ್ತಾರೆ. ಒಳಗೆ ಕರೀತಾರೆ, ಬನ್ನಿರಿ ಒಳಗೆ ಅಂತ ಹೇಳ್ತಾರೆ ರಂಗನಾಥ್ ಅವರು. ಅಷ್ಟೊತ್ತಿಗೆ ಅಪ್ಪ ನನ್ನಿಂದ ತಪ್ಪಾಗೋಯ್ತಪ್ಪ ಅಂತ ಹೇಳಿ ರವಿ ಅವರು ಕಾಲಿಗೆ ಬೀಳ್ತಾರೆ. ಏನಪ್ಪ ಆಶೀರ್ವಾದ ತಗೊಳ್ಳೋಕ್ಕಿಂತ ಮುನ್ನ ತಗೊಳ್ಬೇಕು, ನೀನು ನೋಡಿದ್ರೆ ಕಣ್ಣೀರು ಹಾಕ್ತಿದ್ಯಲ್ಲ ಅಂತ ಶಾಂತಿ ಹೇಳ್ತಾರೆ. ಆಶೀರ್ವಾದ ನೀವಿಬ್ಬರು ಚೆನ್ನಾಗಿರಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ದಬ್ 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 ಅಂತ ಬಾಗಿಲು ಬಡಿತಾ ಇರ್ತಾರೆ ಸೂರ್ಯ ಅವರು. ಒಳಗಡೆ ಇದ್ಕೊಂಡು ಶಾಂತಿಯವರು, ರವಿ ಅವರು ಶಾಂತಿಯವರು ಲಾಕ್ ಮಾಡಿರ್ತಾರಲ್ಲ, ಹಾಗಾಗಿ ಮೀನಾ ಹೋಗಿ ಆ ಬಾಗಿಲನ್ನು ತೆಗಿತಾರೆ. ಅಷ್ಟೊತ್ತಿಗೆ ಹೊರಗಡೆ ಬರ್ತಾರೆ. ಹೇಯ್ ಯಾಕೋ ಯಾಕೋ ಬಂದೆ ನಿನಗೆ ನಾಚಿಕೆ ಮಾನ ಮರ್ಯಾದೆ ನಿನಗೆ ವಗೇರ ವಗೇರ ಏನೂ ಇಲ್ಲ ನಿನಗೆ, ಇಷ್ಟೆಲ್ಲ ಹೆದರು ನೀನು ಬಂದಿದ್ಯಲ್ಲ, ಮತ್ತು ನಿನ್ನ ಜೊತೆ ಇದು ಬೇರೆ ಅಂತ ಹೇಳಿ ಶ್ರುತಿಯವ್ರಿಗೆ ಕೈ ತೋರಿಸಿ ಹೇಳ್ತಾರೆ. ಮತ್ತು ಅದು ಸಾಲದೆ ಇಲ್ಲ ಅಂತ ಅವ್ರ ಅಮ್ಮನ್ನು ಕರ್ಕೊಂಡು ಬಂದಿದ್ಯಾ, ಹಾಂ ಸರಿ, ನಿಮ್ಮ ಮಾವ ಬರಲಿಲ್ಲವಲ್ಲ, ಇಷ್ಟೆಲ್ಲ ಅವಮಾನ ಮಾಡಿದ್ದಾರೆ ಮತ್ತು ಬರಲಿಲ್ಲಲ್ಲ, ಅವ ಮತ್ತೆ ಅವಮಾನ ಮಾಡ್ತಾಯಿದ್ದೀರಾ, ಆ ನಾಚಿಕೆ ಆಗಲ್ವೇನೋ ನಿನಗೆ ಅಂತ ಹೇಳ್ತಾರೆ. ನಮ್ಮಪ್ಪಂಗೆ ಎಷ್ಟೆಲ್ಲ ಅವಮಾನ ಮಾಡಿದ್ದಾರೆ ಎಲ್ಲ ಮರ್ತೋಗ್ಬಿಡ್ತೇನೋ ನಿನಗೆ ಅಂತ ಹೇಳ್ತಾರೆ. ಸೂರ್ಯ ಅವರು ಹೇಳ್ತಾರೆ ಅಲ್ಲಿ ಕೂತ್ಕೊಂಡು. ಅವಾಗ ಶ್ರುತಿ ಹೇಳ್ತಾರೆ, ಅಪ್ಪನ ಬಗ್ಗೆ ನಾನು ಅಷ್ಟೊಂದು ಅಂದರೆ ಆ ವಿಷಯದಲ್ಲಿ ನಾನು ಭಾಗವಹಿಸಲ್ಲ ಮಾವ, ಹಾಗಾಗಿ ನೀವು ಅದನ್ನು ಬಿಟ್ಬಿಡಿ ಅಂತ ಶ್ರುತಿ ರಂಗನಾಥ್ ಅವ್ರಿಗೆ ಹೇಳ್ತಾರೆ. ಅಷ್ಟೊತ್ತಿಗೆ ಸುಮ್ಮನಿರಮ್ಮ ಅಂತ ಶೀಲಾ ಅವರು ಹೇಳ್ತಾರೆ ಶ್ರುತಿಗೆ, ಮತ್ತು ರವಿಯವರು ಹೇಳ್ತಾರೆ ಶ್ರುತಿಗೆ ನೀನು ಸುಮ್ಮನಿರು ಅಂತ. ನಾನು ಹೂ ಹೂ ಥರ ನೋಡ್ಕೊತೀನಿ ನನ್ನ ಸೊಸೆನ ಅಂತ ಶಾಂತಿ ಹೇಳ್ತಾರೆ. ನೀನಾ ಈ ಹೂ ಕೊಟ್ಟವಳನ್ನ ಹೆಂಗೆ ನೋಡ್ಕೊಳ್ತಿದ್ಯಾ ಅಂತ ಗೊತ್ತುಂಟು ಅಂತ ಸೂರ್ಯ ಅವರು ಹೇಳ್ತಾರೆ. ಅಪ್ಪ ಸೂರ್ಯ, ನೀ ಸುಮ್ಮನಿರು, ನನ್ನ ಮಾತಿಗಾರು ಬೆಲೆ ಕೊಡ್ತೀಯಲ್ಲ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅವಾಗ ಸೂರ್ಯ ಅವರು ಸುಮ್ಮನಿರ್ತಾರೆ. ರೋಹಿಣಿಯವರು ಹೇಳ್ತಾರೆ, ಶ್ರುತಿಯವರು ಇಲ್ಲೇ ಇರಲಿ ಮಾವ ಅಂತ ಹೇಳ್ತಾರೆ. ಹಾಗೆ ಮೀನಾ ಕೂಡ ಹೇಳ್ತಾರೆ, ಅಮ್ಮ ಈಗ ಮದುವೆ ಬಂದಿದ್ದಾರೆ ಕ್ಷಮಿಸ್ಬಿಡಿ ಅಂತಲೂ ಹೇಳ್ತಾರೆ. ಆದರೆ ಮೀನಾ ಕಾದಿದೆ ಮುಂದೆ, ಇವಳಿಗೆ ಕಾಫಿ ಮಾಡೋಕ್ಕೂ ಬರಲ್ಲ, ಏನು ಮಾಡೋಕ್ಕೂ ಬರಲ್ಲ, ಅಡುಗೆ ಮಾಡೋಕ್ಕೂ ಬರಲ್ಲ, ಎಲ್ಲ ಮೀನಾನೇ ಮಾಡಬೇಕು ಮುಂದೆ. ಶಾಂತಿಯವರು ನಾನು ಹೂ ಥರ ನೋಡ್ಕೊಳ್ತೀನಿ ಅಂತ ಬೇರೆ ಹೇಳ್ತಾರೆ. ಆದರೆ ಎಲ್ಲ ದುಡ್ಡಿನ ಆಸೆಗೋಸ್ಕರ ಆ ರೀತಿ ಮಾಡ್ತಾರೆ ಶಾಂತಿಯವರು.